ದಿನಾಂಕ 26/7/2025 ಶನಿವಾರ, ಸಮಯ ಸಂಜೆ 4:30ರಿಂದ 6:30ವರೆಗೆ, ರಾಷ್ಟ್ರೀಯ ಅಕಾಡೆಮಿ ಪಾಠಶಾಲೆ ಆವರಣ, ಹುಳಿಯ ರಸ್ತೆ, ಹಿರಿಯೂರು. ಇಲ್ಲಿ ವಿವೇಕ ಜಾಗೃತ ಬಳಗ ಹಿರಿಯೂರು ಹಾಗೂ ಸರ್ವಕ್ಷೇಮ ಆಸ್ಪತ್ರೆ ಮತ್ತು ಸಂಶೋಧನಾ ಪ್ರತಿಷ್ಠಾನ ಯೋಗಬಾನ ಇದರ ಸಹಯೋಗದಲ್ಲಿ ಈ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ವಿಶೇಷ ಮಾಹಿತಿಗಳು: ಆರೋಗ್ಯದ ಬಗ್ಗೆ, ಪರಿಪೂರ್ಣ ಆರೋಗ್ಯ, ಮಾನಸಿಕ ಆರೋಗ್ಯದ ಮಹತ್ವ, ದೈಹಿಕ ನೋವು, ಆತಂಕ, ಒತ್ತಡ, ಉದ್ವೇಗ, ಖಿನ್ನತೆಯಿಂದ ದೂರ ಇರುವ ಬಗ್ಗೆ ಹಾಗೂ ಅಧಿಕ ಬೊಜ್ಜು ಅಪಾಯಕಾರಿ ಹೇಗೆ, ತೂಕ ನಿವಾರಣೆಯ ಸುಲಭ ದಾರಿ, ಆರೋಗ್ಯಕರ ರುಚಿಕರ ಪೌಷ್ಟಿಕ ಆಹಾರದ ಮಾಹಿತಿ, ಹೃದ್ರೋಗ ಸಮಸ್ಯೆ, ಮಧುಮೇಹ ಕಾಯಿಲೆಯಿಂದ ರಕ್ಷಣೆ ಹೇಗೆ, ಆರೋಗ್ಯವಾಗಿ ಬದುಕಲು ಯೋಗಬಾನದ ದಿನಚರಿ ಮಾಹಿತಿ, ಸಂತೋಷ, ಸಮಾಧಾನ, ಸಂತೃಪ್ತಿ ಹೊಂದಲು ಯೋಗಬಾನದ ಸುಲಭ ಮಾರ್ಗ ಇವುಗಳ ಬಗ್ಗೆ ಮಾಹಿತಿ ನೀಡುವರು Doctor K Madhava Pai, MBBS, MD, paediatrics. ಇವರು ಮಕ್ಕಳ ತಜ್ಞರು, ಕೋಟ, ಉಡುಪಿ ಜಿಲ್ಲೆನಲ್ಲಿ ಇರುವರು. ಈ ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಕೊಳ್ಳುವುದು. 14 ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಸಿನ ಎಲ್ಲರಿಗೂ ಉಚಿತ ಪ್ರವೇಶ ಇರುತ್ತದೆ. ನಿಮಗೆ ಅಥವಾ ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಇದರಲ್ಲಿ ಆಸಕ್ತಿ ಇದ್ದರೆ ದಯವಿಟ್ಟು ಈ ಸದರಿ ಕಾರ್ಯಕ್ರಮಕ್ಕೆ ಆಗಮಿಸಿ. ವಿಳಾಸ: ರಾಷ್ಟ್ರೀಯ ಅಕಾಡೆಮಿ ಶಾಲೆ, ಹುಲಿಯ ರಸ್ತೆ, ಹಿರಿಯೂರು. ನಿಮ್ಮ ಪರ್ಸನಲ್ ಪ್ರಾಬ್ಲಮ್ಸಿಗೆ ಸ್ಕ್ರೀನಲ್ಲಿ ಕಾಣ್ತಿರುವ ನಂಬರಿಗೆ ಸಂಪರ್ಕಿಸಿ.